ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿಯಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಗಣೇಶನಿಗೆ ಪ್ರಿಯವಾದದ್ದು ಮೋದಕ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ಒಂದ್ಸಲ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಸರಳವಾಗಿ ಮಾಡ್ಕೋಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಗಣೇಶನಿಗೆ ಪ್ರಿಯವಾದದ್ದು ಮೋದಕ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಸ್ಟವ್ ಅಂಟಿಸಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ನೀರು ಹಾಕೋಬೇಕು. ನಾನು ಒಂದೇ ಬಟ್ಲಲ್ಲಿ 3 ಬಟ್ಲು ನೀರು ಹಾಕೋತಾ ಇದ್ದೀನಿ. ನೋಡಿ, ಈ ಬಟ್ಲಲ್ಲಿ 3 ಬಟ್ಲು ನೀರು ಹಾಕೋಬೇಕು. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಅಂದರೆ ಮುದ್ದೆಗೆ ಒಂದು ಸ್ವಲ್ಪ ಉಪ್ಪು ಹಾಕೋರೆ ಟೇಸ್ಟ್ ಇರುತ್ತೆ. 1 ಸ್ಪೂನು ತುಪ್ಪ, ಸ್ವಲ್ಪ ತುಪ್ಪ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೀರು ಕೂಡ ಸ್ವಲ್ಪ ಬಿಸಿ ಆಗಬೇಕು. ಕಡುಬು ಒಡಿಬಾರ್ದು ಅಂದರೆ ನಾವು ಈ ಥರ ಮೈದಾ ಹಿಟ್ಟನ್ನು ಸ್ವಲ್ಪ ನೀರಲ್ಲಿ ಕಲಸಿ ಹಾಕೋಬೇಕು. ಈ ಥರ ನಾವು ಮೈದಾ ಹಿಟ್ಟು ಹಾಕೋದ್ರಿಂದ ಕಡುಬು ಕೂಡ ನೀಟಾಗಿರುತ್ತೆ, ಅದು ಒಡೆಯಲ್ಲ ಸ್ವಲ್ಪನೂ. ನೋಡಿ, ಇವಾಗ ಗಂಜಿ ಥರ ಕುದೀತೈತೆ. ಇವಾಗ ಈ ಥರ ಕುದಿಯೋ ಟೈಮಲ್ಲಿ ಅಕ್ಕಿ ಹಿಟ್ಟನ್ನ ಹಾಕೋಬೇಕು. ನಾನು ಯಾವ ಬಟ್ಲಲ್ಲಿ ನೀರು ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ 3 ಬಟ್ಲು ನೀರಿಗೆ 2 ಬಟ್ಲು ಅಕ್ಕಿ ಹಿಟ್ಟು ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ. ನೋಡಿ, 2 ಬಟ್ಲು ಅಕ್ಕಿ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮುದ್ದೆ ಥರ ಏನು ಇವಾಗಲೇ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕು. ನಾವು ಒಂದು ಪಾತ್ರೆ ಮುಚ್ಚಿಡೋದ್ರಿಂದ ಅಕ್ಕಿ ಹಿಟ್ಟು ಕೂಡ ಉಬ್ಬುತ್ತೆ, ಹರಡುತ್ತೆ, ಮತ್ತು ಕಡುಬು ಕೂಡ ಸಾಫ್ಟಾಗಿ ಬರುತ್ತೆ. ಇವಾಗ ಒಂದು 10 ನಿಮಿಷ ಮುಚ್ಚಿಡೋಣ. ಅಷ್ಟೊತ್ತಿಗೆ ನಾವು ಅದಕ್ಕೆ ಹೂರ್ಣನ ರೆಡಿ ಮಾಡ್ಕೋಬೇಕು. ಇಲ್ಲಿ ಒಂದು 3 ಸ್ಪೂನು ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೆ, ಸಿಪ್ಪೆ ಎಲ್ಲ ತೆಗ್ದು ಹಾಕೋಬೇಕು. ಒಂದು 2 ಸ್ಪೂನು ಹುರ್ಗಡ್ಲೆ ಹಾಕೋತಾ ಇದ್ದೀನಿ. 2 ಸ್ಪೂನು ಬಿಳಿ ಎಳ್ಳು ಹುರ್ದು ಹಾಕೋಬೇಕು. ಸ್ವಲ್ಪ ಗಸಗಸೆನೂ ಕೂಡ ಬಿಸಿ ಮಾಡಿ ಹಾಕೊಳ್ಳಿ. ಸ್ವಲ್ಪ 1 ಸ್ಪೂನ್ ಹಾಕಿದ್ದೀನಿ. ಒಂದು 3 ಏಲಕ್ಕಿ ಕಾಯಿ. ಇಷ್ಟನ್ನು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು, ಜಾಸ್ತಿ ನೈಸಾಗಿ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ ನಾನು. ಇದೊಂದು ಪ್ಲೇಟ್ಗೆ ಹಾಕ್ಕೊಂಡು ಇವಾಗ ನಾನು ಒಂದು ತೆಂಗಿನಕಾಯಿಲಿ ಅರ್ಧ ಹೋಳು ಮಾತ್ರ ಹಾಕ್ಕೊಂಡು ಇದನ್ನು ರುಬ್ಕೋತಾ ಇದ್ದೀನಿ. ಅಂದರೆ ಪುಡಿ ಮಾಡ್ಕೋಬೇಕು ಸ್ವಲ್ಪ. ನೋಡಿ, ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು ನಾನು ಒಂದು ಬಟ್ಲು ಬೆಲ್ಲ ಹಾಕ್ಕೋತಾ ಇದ್ದೀನಿ. ನಾನು ಯಾವ ಬಟ್ಲಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ನೋ ಅದರಲ್ಲಿ 2 ಬಟ್ಲು ಅಕ್ಕಿ ಹಿಟ್ಟಿಗೆ ನಾನು ಇಲ್ಲಿ 1 ಬಟ್ಲು ಬೆಲ್ಲ ಹಾಕಿದ್ದೀನಿ. ಇದಕ್ಕೊಂದು ಕಾಲು ಬಟ್ಲಷ್ಟು ನೀರು ಹಾಕಿ ಬೆಲ್ಲ ಕರಗಿಸ್ಕೋಬೇಕು. ಬೆಲ್ಲದೆಲ್ಲ ಏನಾದರೂ ಕಲ್ಲಿನ ಅಂಶ ಇದ್ದರೆ ಸೋಸ್ಕೊಳ್ಳಿ. ಇವಾಗ ನೋಡಿ, ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ. ಇವಾಗ ನಾನು ಏನು ತುರಿದಿಟ್ಕೊಂಡಿದ್ನೋ ತೆಂಗಿನ ತುರಿನ ಹಾಕೋತಾ ಇದ್ದೀನಿ. ಅಂದರೆ ಪುಡಿ ಮಾಡಿ ಇಟ್ಕೊಂಡಿರೋದು. ಇದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಆದಮೇಲೆ ನಾವೇನು ಕಡಲೆ ಬೀಜ, ಹುರ್ಗಡ್ಲೆ, ಗಸಗಸೆ, ಎಳ್ಳು ಕೂಡ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ವೋ ಇವಾಗ ನೀಟಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಾದರೆ ಹಸಿ ತೆಂಗಿನಕಾಯಿ ಹಾಕಲೇಬೇಕು ಅಂತೇನಿಲ್ಲ, ಒಣ ಕೊಬ್ಬರಿನೂ ಇದ್ದರೂ ಕೂಡ ಹಾಕೋಬೋದು. ಇಲ್ಲಿ 1 ಸ್ಪೂನು ತುಪ್ಪ ಹಾಕೋತಾ ಇದ್ದೀನಿ.
ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ನೋಡಿ, ಇವಾಗ ಹೂರ್ಣ ಕೂಡ ರೆಡಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಗಟ್ಟಿಯಾಗಿದೆ ಸ್ವಲ್ಪ. ನೋಡಿ, ಅಕ್ಕಿ ಹಿಟ್ಟು ಕೂಡ ತಣ್ಣಗಾಗಿದೆ. ಅಂದರೆ ಜಾಸ್ತಿ ತಣ್ಣಗಾಗಕ್ಕೆ ಬಿಡಬಾರ್ದು, ಕೈಯಲ್ಲಿ ಮುಟ್ಟೋ ಅಷ್ಟು ಬಿಸಿ ಇದ್ದರೆ ಸಾಕು. ನೋಡಿ, ಹಿಟ್ಟು ಕೂಡ ಸಾಫ್ಟಾಗಿದೆ. ಇವಾಗ ನೀಟಾಗಿ ಇದನ್ನು ನಾವು ನಾದ್ಕೋಬೇಕು. ಅಂದರೆ ನೀಟಾಗಿ ಮಿತ್ಕೊಂಡ್ರೆ ಮಾತ್ರ, ಸಾಫ್ಟಾಗಿದ್ದರೆ ಮಾತ್ರ ಕಡುಬು ಆಗಲಿ ಮೋದಕ ಆಗಲಿ ನೀಟಾಗಿ ಬರೋದು. ಮೇನ್ ಇರೋದೇ ನೀಟಾಗಿ ಹಿಟ್ಟನ್ನ ಮಿತ್ಕೊಳ್ಳೋ ಅಂಥದ್ದು. ನೋಡಿ, ಈ ರೀತಿ ನಾನು ಮುದ್ದೆ ಥರ ಮಿದ್ದಿ ಇಟ್ಕೊಂಡಿದ್ದೀನಿ. ನೋಡಿ, ಸಾಫ್ಟಾಗಿದೆ. ಇದು ಒಣಗಕ್ಕೆ ಬಿಡಬಾರ್ದು. ಇದ್ರ ಮೇಲೆ ಒಂದು ತಟ್ಟೆ ಆಗಲಿ ಒಂದು ಕಾಟನ್ ಬಟ್ಟೆ ಆಗಲಿ ಮುಚ್ಚಿಟ್ಕೊಳ್ಳಿ. ಇಲ್ಲ ಒಣಗೋದ್ರೆ ಕಡುಬು ಒಡೊಡಕ್ಲು ಥರ ಆಗೋಗುತ್ತೆ. ಇವಾಗ ಕಡುಬು ಬೇಯಿಸೋದಕ್ಕೆ ನಾನೊಂದು ತಟ್ಟೆಗೆ ತುಪ್ಪ ಹಾಕಿ, ತುಪ್ಪ ಆಗಲಿ ಎಣ್ಣೆ ಆಗಲಿ ಯಾವುದಾದ್ರೂ ಹಾಕೋಬೋದು. ಇವಾಗ ನಾನು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ಸವರಿ ಇಡ್ತಾಯಿದ್ದೀನಿ. ಇಲ್ಲಿ ನಾನು ಮೋದಕ ಮಾಡೋ ಅಂಥ ಮೋಲ್ಡಿಂದ ಮಾಡ್ತಾ ಇರೋ ಅಂಥದ್ದು. ಅಂದರೆ ಈ ಥರಲ್ಲಾದರೆ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನಾವು ಕೈಯಲ್ಲೇ ಮಾಡ್ತೀವಿ ಅಂದರೆ ಅದೆಲ್ಲ ಸ್ವಲ್ಪ ಲೇಟ್ ಆಗುತ್ತೆ. ಈ ಥರ ಮೋಲ್ಡ್ ಇದ್ದರೆ ಬೇಗ ಕೂಡ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಈ ಥರ ಹಿಟ್ಟನ್ನು ತುಂಬಿಟ್ಬಿಟ್ಟು ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡ್ಕೋಬೇಕು ಹೂರ್ಣ ತುಂಬೋಕ್ಕೆ. ನೋಡಿ, ಈ ಥರ ನೀಟಾಗಿ ಸೈಡಲ್ಲೆಲ್ಲ ಬೆರಳಿಂದ ನಾವು ಈ ಥರ ಹಿಟ್ಟನ್ನು ಮಿದ್ದಬೇಕು. ಇದಕ್ಕೆ ಹೂರ್ಣ ಎಷ್ಟು ಇಡ್ಸುತ್ತೋ ಅಷ್ಟು ಹಾಕೋಬೇಕು. ಇವಾಗ ಮೇಲ್ಗಡೆ ಹಿಟ್ಟು ತಗೊಂಡು ಅದು ಪೂರ್ತಿ ಗ್ಯಾಪ್ ಇರೋ ಅಂಥದ್ದನ್ನು ನಾವು ಕವರ್ ಮಾಡಬೇಕು. ನೋಡಿ, ಇವಾಗ ಕ್ಲೋಸ್ ಮಾಡಿದ್ದೀನಿ. ನೋಡಿ, ಈ ಥರ ಕ್ಲೋಸ್ ಮಾಡ್ಕೊಂಡು ನಿಧಾನಕ್ಕೆ ಓಪನ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಮೋದಕ ರೆಡಿಯಾಗಿದೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಕೈಯಿಂದ ಮಾಡ್ತೀವಿ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಈ ಥರದ್ರವಿಂದ ಮಾಡಿದ್ರೆ ಬೇಗ ಆಗುತ್ತೆ. ನಾನೊಂದು ಬಾಣಲಿಗೆ ನೀರು ಕೂಡ ಕಾಯೋಕ್ಕಿಟ್ಟಿದ್ದೆ ಒಂದು ಪಾತ್ರೆಗೆ. ಇವಾಗ ಅದ್ರ ಮೇಲೆ ತಟ್ಟೆ ಇಟ್ಬಿಟ್ಟು, ಅಕಸ್ಮಾತ್ ನಿಮ್ಮ ಮನೇಲಿ ಏನಾದರೂ ಬಾಳೆ ಎಲೆ ಇತ್ತು ಅಂದರೆ ಬಾಳೆ ಎಲೆಯಲ್ಲೂ ಕೂಡ ಹಾಕೊಂಡು ಬೇಯಿಸ್ಕೋಬೋದು. ನಿಮ್ಮ ಮನೇಲಿ ಓಲಿರೋ ಪಾತ್ರೆ ಇದ್ದರೂ ಕೂಡ ಅದ್ರಲ್ಲಿ ಇಟ್ಟು ಬೇಯಿಸ್ಕೋಬೋದು. ನಾನು ಈ ಥರ ತಟ್ಟೆಯಿಂದ ಬೇಯಿಸ್ಕೊತಾ ಇದ್ದೀನಿ. ಒಂದು 10 ನಿಮಿಷ ಚೆನ್ನಾಗಿ ಬೇಯಬೇಕು. ಕಡುಬು ಕೂಡ ಮಾಡ್ಕೋಬೋದು, ಆದರೆ ನಾನಿಲ್ಲಿ ಬರೀ ಮೋದಕ ಮಾಡೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಹವೇಲಿ ತುಂಬಾ ಚೆನ್ನಾಗಿ ಬೆಂದಿದೆ. ಇವಾಗ ಮೋದಕ ಕೂಡ ರೆಡಿಯಾಗಿದೆ. ನಿಮಗೇನಾದರೂ ಈ ಮೋದಕ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನೇನೇ ಹೊಸ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.